ಸರ್ ಬರಬಾರ್ದು ಹೇಳಿ ಸರ್.
ಇಲ್ಲಿಗೆ ನಿನಗೆ ಅಥಾರಿಟಿ, ನಿನ್ನ ಶಿಫ್ಟ್ ಅಲ್ಲಿ ಇಲ್ಲ ನೀನು.
ಯಾಕೆ ಸರ್ ಇಲ್ಲ? ಇಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಇವಾಗ ಯಾಕೆ ಸರ್ ಇಲ್ಲ?
ಇಲ್ಲ ಅಂದ್ರೆ ನಮ್ಗೆ ಇದಿಲ್ಲ.
ಏನಿಲ್ಲ?
ನಮ್ಗೆ ನಮ್ಗೆ ನಿಮ್ ಶಿಫ್ಟ್, ನಿಮ್ಮ ಹತ್ರ ಶಿಫ್ಟ್ ಮಾಡ್ಸಕ್ಕೆ ನಮ್ಗೆ ಆಗ್ತಾ ಇಲ್ಲ ನಮ್ಗೆ.
ಯಾಕೆ?
ಯಾಕೆ ಆಗ್ತಾ ಇಲ್ಲ ಸರ್?
ಯಾಕೆ ಆಗ್ತಾ ಇಲ್ಲ? ನಮ್ಮ ಮಾತು ಕೇಳ್ತಾ ಇಲ್ಲ ಅಷ್ಟೇ.
ಏನ್ ಮಾತು ಕೇಳ್ತಾ ಇಲ್ಲ ಸರ್?
ಮಾತು ಕೇಳ್ತಾ ಇಲ್ಲ.
ಕೇಳ್ತಾ ಇದೀವಿ ಸರ್, ನಾವು ಕೇಳಿದ್ ಒಂದೇ ಸರ್, ಪಿಎಫ್.
ತೊಂದ್ರೆ ಅಲ್ಲ.
ಎಲ್ಲ
ನಾವು ನೀವು ನಮ್ಮ ಹತ್ರ 2-2 ಸಾವಿರ ಇಸ್ಕೊಂತಾ ಇದ್ದೀರಾ.
ತೊಂದ್ರೆ. ಈಗ ಬಂದಿದೆ ಇಎಸ್ಐ.
ಏನಕ್ಕೆ ಇಸ್ಕೊಂತಾ ಇದ್ದೀರಾ?
ನಾವ್ 2,000ನು ಇಸ್ಕೊಂತ ಇಲ್ಲ ನಿನ್ನ ಹತ್ರ.
ಸರ್, ನಮ್ಮ ಹತ್ರ ಎವಿಡೆನ್ಸ್ ಇದೆ ಸರ್. ಸರ್, ನೀವು ಹತ್ರ
ಓವರ್ ಡ್ಯೂ ಅಂತ ಇಎಸ್ಐ.
ಯಾವ್ದು? ಹಾ, ಅಲ್ಲಿ ಹೋಗಿ ಕೇಳು, ಕೇಳು ನನ್.
ಸರ್, ನೀವಲ್ಲ ಸರ್ ಕಟ್ಬೇಕಾಗಿರೋದು.
ಏನು over due?
ಕೇಳಬಾರ್ದು ನಾವು. ಅಲ್ಲ. ಏನು ಸರ್?
ಯಾವ ತಿಂಗಳದು?
ನೋಡಿ ಸರ್.
ಯಾವ ತಿಂಗಳದಪ್ಪ? ಯಾವ ತಿಂಗಳದಿದ್ದು? ಯಾವ ತಿಂಗಳದು?
July 25th.
ಹಾ, ಜುಲೈ ಕಟ್ಟಿದೀವಿ. ನಿನ್ ಮೆಸೇಜ್ ಬರ್ತಾ, ಕಟ್ಟಿದೀವಿ ನೋಡಲ್ಲೇ.
ಕಟ್ಟಿದ್ದೀರಾ?
ಓವರ್ ಡ್ಯೂ ಅಂತ ಬಂದಿದೆ ಸರ್ ಅದು ಮೆಸೇಜ್.
ಓವರ್ ಡ್ಯೂ ಕಟ್ಟಿರೋದಕ್ಕೆ ಅವ್ರು ಬಂದಿರೋದು ಅವೆಲ್ಲನೂ.
ಕಟ್ಟಿಲ್ಲ ಅಂದ್ಮೇಲೆ ಬರೋದು ಸರ್ ಓವರ್ ಡ್ಯೂ ಅಂತ. ಕಟ್ಟಿದ್ರೆ ಕ್ಲಿಯರ್ ಆಗಿದೆ ಅಂತ ಬರುತ್ತೆ.
ಆಯ್ತಪ್ಪ, ನೀನು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಅದೇನಿದೆಯೋ ಆ ಡಿಪಾರ್ಟ್ಮೆಂಟ್ ಅಲ್ಲಿ ವಿಚಾರ ಮಾಡ್ಕೋ.
Kptcl ಡಿಪಾರ್ಟ್ಮೆಂಟ್ ಅಲ್ಲಿ ಅಂಡರ್ ರಾಮಾಪುರ ಸ್ಟೇಷನ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಇವಾಗ ನಮ್ಮನ್ನ ನೀವು ಏಕಾಏಕಿ ತೆಗಿತಾ ಇದ್ದೀರಾ ಯಾಕೆ?